ದೇವಿರಮ್ಮ ಬೆಟ್ಟದಲ್ಲಿ ಮತ್ತೋರ್ವ ಅಸ್ವಸ್ಥನಾಗಿದ್ದಾನೆ. ಬೆಟ್ಟ ಹತ್ತುವಂಥ ಸಂದರ್ಭದಲ್ಲಿ ಭಕ್ತನ ಕಾಲಿಗೆ ಪೆಟ್ಟು ಆಗಿದೆ. ಸ್ಟ್ರೆಚರ್ನಲ್ಲಿ ಮೇಲಿಂದ ಹೊತ್ತು ತಂದಿರುವಂಥ ಸಿಬ್ಬಂದಿಯವರು, ಅಂದರೆ ಈಗ ಒಂದು ಅಸ್ವಸ್ಥ ಆದ ನಂತರ ಓರ್ವ ಪುರುಷ ಮತ್ತು ಓರ್ವ ಯುವತಿ ಈ ರೀತಿಯಾಗಿ ಅಸ್ವಸ್ಥರಾಗಿದ್ದಾರೆ. ಬೆಳಗ್ಗೆ ಬೆಟ್ಟ ಹತ್ತುವಂಥ ಸಂದರ್ಭದಲ್ಲಿ ಯುವತಿ ಅಸ್ವಸ್ಥರಾಗಿದ್ದರು.
ಬ್ರದರ್, ನಿಮ್ಮ ಹೆಸರೇನು? ಹೆಸರು ಹೆಸರು
ಬಿಂಡಿಗ ಮಲ್ಲೇನಹಳ್ಳಿಯ ದೇವಿರಮ್ಮನ ಬೆಟ್ಟದಲ್ಲಿ ಆಗಿರುವಂಥ ಘಟನೆ ಇದು. ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿ ದೇವಿರಮ್ಮ ಬೆಟ್ಟದಲ್ಲಿ ಈ ಒಂದು ಘಟನೆ ಆಗಿದೆ. ಪೊಲೀಸ್, ಅಗ್ನಿಶಾಮಕ ಸಿಬ್ಬಂದಿಗಳು ಅಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಈಗ ಅವರು ಕೂಡ ಸಹಾಯಕ್ಕೆ ಬಂದಿದ್ದಾರೆ. ಸೊ ಮಧ್ಯೆಯೂ ಕೂಡ ಈ ರೀತಿ ಜಾರಿಕೆಯಲ್ಲಿ ಬೆಟ್ಟ ಹತ್ತಲಾಗದೆ ಭಕ್ತರು ಕೂಡ ಅಸ್ವಸ್ಥರಾಗಿದ್ದರು. ಸಂಜೆ ವೇಳೆಗೆ ಅಲ್ಲಿ ಮಳೆ ಕೂಡ ಆಯಿತು. ಸೊ ಮಳೆಯಿಂದಾಗಿ ಸಹಜವಾಗಿ ತೀವ್ರ ಕಾಲು ಜಾರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಸಮಸ್ಯೆಗಳು ಕೂಡ ಆಗಿದೆ ಭಕ್ತಾದಿಗಳಲ್ಲಿ. ಅರ್ಧ ಬೆಟ್ಟ ಹತ್ತುವಂಥ ಸಂದರ್ಭದಲ್ಲಿ ಹಗ್ಗ ಹಾಕಿ ಕಾವಲಿಗೆ ಅಲ್ಲಿ ಪೊಲೀಸ್ ಮತ್ತು ಅಗ್ನಿಶಾಮಕವರು ಕೂಡ ನಿಂತಿದ್ರು. ಸಿಬ್ಬಂದಿಗಳಿಗೆ ನೇಮಕ ಮಾಡಲಾಗಿದೆ. ಹಗ್ಗವನ್ನು ಸೊಂಟಕ್ಕೆ ಕಟ್ಕೊಂಡು ಭಕ್ತರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಪೊಲೀಸ್ ಆ್ಯಂಡ್ ಅಗ್ನಿಶಾಮಕ ಸಿಬ್ಬಂದಿಗಳು.
ಬ್ರದರ್, ನಿಮ್ಮ ಹೆಸರೇನು? ಹೆಸರು ಹೆಸರು
ಬೆಟ್ಟ ಹತ್ತಿರುವಂಥ ಭಕ್ತರು ಇಳಿಯುವಂಥ ಸಂದರ್ಭದಲ್ಲಿ ಭಾರಿ ಜಾರಿಕೆಯಿಂದಾಗಿ ಈ ರೀತಿ ತೆವಳಿಕೊಂಡು ಬರಬೇಕಾಗಿರುವಂತಹ ಪರಿಸ್ಥಿತಿ ಇದೆ ಅಲ್ಲಿ. ನೋಡ್ತಾ ಇದ್ದೀರಿ ನೀವು ಕೂಡ.
ಬ್ರದರ್, ನಿಮ್ಮ ಹೆಸರೇನು? ಹೆಸರು ಹೆಸರು.
ನೀ ಹತ್ತಲ್ಲ, ನೀ ಸಿಗ್ತೀನಲ್ಲಿ.